ನಿಮ್ಗಿಂತ ಹಿಂದೆ.
ಹಾಂ, ಓಕೆ, ಲೈಟ್ ಓಕೆ.
ನೋಡಿ, ಲೈಟ್.
ಓಕೆನಾ?
ಓಕೆ.
ಹಾಂ, ಆಗುತ್ತಾ?
ಆಗುತ್ತಾ? ನಾನು ಇಟ್ಕೊಂಡಿನಿ.
ರೆಡಿ ರೆಡಿ ರೆಡಿ, ಎಲ್ಲ ಬಂದ್ರಾ? ಸರ್ ಬನ್ನಿ. ಓಕೆನಾ?
ಓಕೆ.
ಸರ್, ಸೊ ಇವತ್ತು FIR cinema release ಆಗಿದೆ, 6 to 6. So ಒಂದು ಕಂಪ್ಲೀಟ್ ಥ್ರಿಲ್ಲರ್ ಜಾನರು.
ಹೌದು.
ನೀವು ನೋಡಿದ್ರೆ ಇವತ್ತು ಹೇಗೆ ಅನಿಸ್ತು ನಿಮಗೆ ಅಂತ?
ಸರ್, ಒಂದು ಕಂಪ್ಲೀಟ್ ಆ್ಯಕ್ಷನ್ ಸಿನಿಮಾ. ಸಿನಿಮಾದ ಬಿಗಿನಿಂಗಲ್ಲಿ ಯಾವ ರೀತಿ ಅದನ್ನು, ಅಂದರೆ ಏನೂ ಗೊತ್ತಾಗದಿರೋ ಹಾಗೆ ಮುಂದಕ್ಕೆ ತೊಗೊಂಡೋಗುವಂಥ ನಿರ್ದೇಶಕರು, ಸೆಕೆಂಡ್ ಹಾಫಲ್ಲಿ ಏನಕ್ಕೆ ಯಾವುದೋ ಒಂದು ಘಟನೆ ಆಗುತ್ತೆ, ಅದರಿಂದ ಕೆಲವು ಕೈದಿಗಳನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಅದರಿಂದ ಪೊಲೀಸ್ ಆಫೀಸರ್ಗೆ ತೊಂದರೆ ಆಗುತ್ತೆ, ಅದನ್ನು ಹೇಗೆ ಆ ಮನುಷ್ಯ ನಿಭಾಯಿಸ್ತಾನೆ ಅನ್ನೋ ಒಂದು ಎಳೆನ ನಿರ್ದೇಶಕರು, ಆಮೇಲೆ ನಿರ್ಮಾಪಕರು, ಇಡೀ ಚಿತ್ರತಂಡ ಈ ಯಥಾಶಕ್ತಿ, ಅಂದರೆ ಅವ್ರಿಗೆ ಹೇಗಾಗುತ್ತೆ, ಅದನ್ನು ಅವ್ರಿಗೆ ಕತೆ ಯಾವ ಥರ ಹೇಳೋಕ್ಕೆ ಬರುತ್ತೆ, ಅವ್ರದ್ದೇ ಆದ ಧಾಟಿಲಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಅವರ ಪ್ರಯತ್ನದಲ್ಲಿ ನಾನು ಕೈ ಜೋಡಿಸಿದ್ದೀನಿ. ಅಫ್ಕೋರ್ಸ್ ಇಡೀ ಸಿನಿಮಾದಲ್ಲಿ ನೀವು ನೋಡಿದಾಗೇ ಸಾಕಷ್ಟು ಆ್ಯಕ್ಷನ್ ಬ್ಲಾಕ್ ಇದ್ದಾವೆ, ಸಾಕಷ್ಟು ಥ್ರಿಲ್ಲರ್ ಎಲಿಮೆಂಟ್ಸ್ ಇದ್ದಾವೆ, ಎಮೋಷನ್ಸ್ ಇದೆ. ಸೊ ಇವೆಲ್ಲ ಇವಾಗ ಕನ್ನಡ ಸಿನಿಮಾಗಳು ವಾರದಿಂದ ವಾರಕ್ಕೆ ನೀವೇ ನೋಡ್ತಿರೋ ಹಾಗೆ ಪ್ರತಿ ವಾರ ಕಡಿಮೆ ಅಂದ್ರೂ ಒಂದು 6-7 ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಈ ವಾರನೂ ಹಾಗೆ. ಸೊ ಎಲ್ಲ ಸಿನಿಮಾಗಳ ಜೊತೆ ನಾವು ಕೂಡ ನಮ್ಮ FIR 6 to 6 cinema release ಮಾಡಿದ್ದೀವಿ. ಈ ಸಿನಿಮಾಗೆ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಜೊತೆಗೆ ನಿರ್ಮಾಪಕರಿಗೆ ಈ ಸಿನಿಮಾಯಿಂದ ಮೇಡಮ್ ನಿರ್ಮಾಣ ಮಾಡಿದ್ದಾರೆ, ಸೂರ್ಯ ಅವರು ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಯಶ ಅವರಿದ್ದಾರೆ, ಶ್ವೇತಾ ಅವರಿದ್ದಾರೆ. ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಸರ್.
ಸರ್, ನಿಮ್ಮನ್ನ ಇತ್ತೀಚೆಗೆ ಇಷ್ಟಪಡ್ತಿರೋದು ಸೀತಾರಾಮ್ ಬಿನಾಯ್ ಮತ್ತೆ ಕೇಸ್ ಆಫ್ ಕೊಂಡಣ್ಣ, ಈ ತರ ಕ್ಯಾರೆಕ್ಟರ್ ತುಂಬಾ ಇಷ್ಟಪಡ್ತಿದ್ದಾರೆ. ಅದು ಥಿಯೇಟರ್ ಅಲ್ಲದೆ OTT ಜಾಸ್ತಿ ಇಷ್ಟಪಡ್ತಿರೋದು ಜಾಸ್ತಿ. ಸೊ ಥಿಯೇಟರ್ ಬಂದು ಫಸ್ಟ್ ಸಿನಿಮಾ ನೋಡ್ಬೇಕು, ಆಮೇಲೆ OTT ಇಷ್ಟಪಡ್ಬೇಕು. ಸೊ ಆ ಥರ ಆಡಿಯನ್ಸ್ ಏನ್ ಹೇಳ್ತೀರಾ ಸರ್?
ಸರ್, ಏನಿಲ್ಲ, ನಾವು ಒಳ್ಳೆ ಸಿನಿಮಾ ಮಾಡಿದ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸಿನಿಮಾ ಪ್ರಚಾರ ಆಗಲಿ, ಸಿನಿಮಾಲಿರೋ ಕಂಟೆಂಟ್ ಆಗಲಿ, ಅದನ್ನ ಥಿಯೇಟ್ರಲ್ಲಿ ಕುತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಒಂದು ಸಿನಿಮಾನ ನಾವು ತಯಾರು ಮಾಡಿದಾಗ ಆವಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ಅದಾದ್ಮೇಲೆ ಟೆಲಿವಿಷನ್ಗೆ ಬರುತ್ತೆ ಅಥವಾ OTTಗೆ ಬರುತ್ತೆ ಅಫ್ಕೋರ್ಸ್. ಬಟ್ ಇವಾಗ ಏನಾಗ್ಬಿಟ್ಟಿದೆ, ಜನರ ಅಟೆನ್ಷನ್ ಸ್ಪ್ಯಾನ್ ಭಾಳ ಕಡಿಮೆ ಆಗಿದೆ, ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಆಗಿದೆ. OTTಲಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಅವ್ರಿಗೆ ಮುಂಚೆನೇ ಇರುತ್ತೆ, ಹಾಗಾಗಿ ಥಿಯೇಟ್ರಿಗೆ ಬರಲ್ಲ. ಆದರೆ ಈ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ರೇನೆ ಇದ್ರ ಸಮಾಧಾನ ಸಿಗೋದು, ಇದರ ಅನುಭವ ಸಿಗೋದು ಅನ್ನೋ ಥರ ಸಿನಿಮಾ ನಾವು ಮಾಡಿದಾಗ ಒಂದು ಚಿತ್ರತಂಡವಾಗಿ ಆವಾಗ ಥಿಯೇಟ್ರಿಗೆ ಬಂದು ಆ ಅನುಭವ ಪಡಿತಾರೆ ಸರ್, ಖಂಡಿತ.
Thank you.
Thank you.
ಒಂಚೂರು ಈ ಕಡೆ
ನೀನೇ ಮಾತಾಡು, ನೀನೇ ಮಾತಾಡು.
ಹೇಳಿ. ಇವತ್ತು ನೋಡಿದ್ರಿ ಪ್ರೇಕ್ಷಕರ ಜೊತೆಗೆ, ಸೊ ಹೇಗನ್ನಿಸ್ತು ನಿಮ್ಗೆ ರಿಯಾಕ್ಷನ್ಸ್ ನೋಡ್ತಾ ಇದ್ರೆ?
ಅಂದ್ರೆ ಪ್ರೇಕ್ಷಕರು ಹೇಳಿದ್ರೆ ಒಳ್ಳೇದು, ನಾವ್ ಹೇಳೋಕ್ಕಿಂತ.
ಅಲ್ವಾ?
ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ಯಾ ಕಂಪ್ಲೀಟ್?
ಓಕೆ ಓಕೆ, ನಮ್ಗೆ ಇದಾಗಿದೆ.
ಚೆನ್ನಾಗಿ ಬಂದಿದೆ ಸಿನಿಮಾ ಎಲ್ಲ?
ತುಂಬಾ ಚೆನ್ನಾಗಿ ಬಂದಿದೆ ಫಿಲಮ್.
ಮುಂಚೆನೆ ನೋಡಿದ್ರ ಹೇಗೆ ಮ್ಯಾಮ್ ನೀವು?
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ಇದು ಎರಡನೇ ಸಲ ನೋಡಿರೋದು.
ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದಾ? ಓಕೆ.
ಏನೋ ನಾವ್
ಥಿಯೇಟರ್ಸ್ ಎಲ್ಲ ಹೇಗಿದೆ? ಸೆಟಪ್ಸ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಉತ್ತರ ಕರ್ನಾಟಕ ಕಡೆ ಎಲ್ಲ ಏನಾದ್ರು ಕಾಲ್ಸ್ ಬಂತ ಏನಾದ್ರು ಆ ಕಡೆ?
ಇನ್ನೂ ಇಲ್ಲ, ಈಗ ನೋಡ್ಬೇಕು.
ಈಗ ನೋಡ್ಬೇಕು.
ಇವ್ರಿಗೆ ಬಂದಿರುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಬಂದ್ ಸರ್ ಬಂದಿರುತ್ತೆ,
ಎಲ್ಲ ಬಂದಿದೆ ಎಲ್ಲ.
ಚೆನ್ನಾಗಿ ಬಂದಿದೆ.
ಬಂದಿದೆ, ಸರಿ ಬಂದಿರುತ್ತೆ.
ಸೊ ಎಲ್ಲ ಕಡೆ ಚೆನ್ನಾಗಿದೆ ಟಾಕು, ಫುಲ್ಲು ಆ್ಯಕ್ಷನ್.
ಎಲ್ಲ ಕಡೆ ಚೆನ್ನಾಗಿ ಮೂಡ್ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಷನ್ ಫಿಲಮ್ ಅಲ್ವಾ, ಚೆನ್ನಾಗಿದೆ ಅಂತ ಎಲ್ಲ ಅವ್ರಿಗೆ ಫೋನ್ ಬಂದಿದೆ, ಬರ್ತಾನೂ ಇದೆ.
Okay, Yes ma'am, ನೀವು ಹೇಳಿ.
Thank you.
ಸೊ ಪ್ರೇಕ್ಷಕರು ನೋಡಿದ್ರೆ ಇವತ್ತು, ಸೊ ರಾಘು ಸರ್ ಆ್ಯಕ್ಟ್ ಮಾಡಿದ್ದು ಮತ್ತು ನೋಡಿದ್ದು ರಿಯಾಕ್ಷನ್ಸ್ ಎಲ್ಲ ಹೇಗಿದೆ ಅನಿಸ್ತು?
ಹೌದು, ತುಂಬಾ ಚೆನ್ನಾಗ್ ಅನ್ಸ್ತು. ನಾನು in fact first time movie ನೋಡ್ತಾ ಇರೋದು. ಶೂಟಿಂಗ್ ಎಲ್ಲ ಆಗಿ ಇವಾಗ ರಿಲೀಸ್ ಬಂದ್ಮೇಲೆ ಫಸ್ಟ್ ಟೈಮ್ ಮೂವಿ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿದೆ and all the best. I mean, ನಮ್ಮ ಸಿನಿಮಾಗೆ ಆಲ್ the very best ಹೇಳಕ್ ಇಷ್ಟಪಡ್ತೀನಿ. ಎಸ್, ಅಷ್ಟೇ.
ಅಂಡ್ ಇವತ್ತು ಸಿನಿಮಾ ರಿಲೀಸ್ ಆಗಿರೋದ್ರಿಂದ ನಿಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಅದೆಲ್ಲ ಫುಲ್ಫಿಲ್ ಆಯ್ತಾ ಹೇಗೆ ಅಂತ?
ಇನ್ನು ನೋಡ್ಬೇಕು. ಇವಾಗ ಫಸ್ಟ್ ಶೋ ಮುಗಿಸ್ಕೊಂಡು ಆಚೆ ಹೋಗ್ತಾ ಇರೋದಲ್ಲ, ಸೊ ನೋಡೋಣ ರೆಸ್ಪಾನ್ಸ್ ಹೆಂಗ್ ಬರುತ್ತೆ. ಆ್ಯಂಡ್ ನೀವೆಲ್ಲರೂ ನೋಡಲೇಬೇಕು, ಮಿಸ್ ಮಾಡಬೇಡಿ. ಥಿಯೇಟರ್ಸ್, ನಿಯರ್ ಬೈ ಥಿಯೇಟರ್ಸ್ಗೆ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಸಿನಿಮಾಲಿ ಒಳ್ಳೊಳ್ಳೆ ಸಾಂಗ್ಸ್ ಇದೆ. ಆ್ಯಕ್ಚುಲಿ ಒಂದು 3 to 4 songs ಇದೆ. ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ.
Thank you ma'am.
Thank you.
ಹಾಂ ಸರ್, ಹೇಳಿ ಸರ್. ಎಲ್ಲರಿಗೂ ನಮಸ್ಕಾರ. FIR 6 to 6 ಅಂತ ಈಗ ನೋಡ್ಕೊಂಡು ಆಚೆ ಬಂದ್ವಿ. ಇದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ನಮ್ಮ ಯಶ ಜೋಡಿನಿಗೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾವು ನೋಡುವಂಥದ್ದು ಏನಂತಂದರೆ ತುಂಬ ಆ್ಯಕ್ಷನ್ ಸೀನ್ಸ್ ಇದೆ, ಫೈಟ್ಸ್ ಇರಲಿ ಮತ್ತು ಸ್ಟೋರಿ ಇರಲಿ. ಇವಾಗ ಲೇಟೆಸ್ಟಿಗೆ ಅಟ್ ಪ್ರೆಸೆಂಟ್ ಒಂದು ನೈಟಲ್ಲಿ ನಡೆಯುವಂಥ ಸ್ಟೋರಿ ಇದು. ಸೊ ಈ ಮಾರ್ನಿಂಗ್ ಟು ಈವ್ನಿಂಗ್ ಒಳಗಡೆ ಏನು ಒಂದು ಥ್ರಿಲ್ಲಿಂಗ್ ಇದೆಯಾ, ಥ್ರಿಲ್ಲಿಂಗ್ ಇದೆ ಅಂತ ಗೊತ್ತಾಗತ್ತೆ ಇಲ್ಲಿ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ನೋಡಿ, ಫುಲ್ ಆಗಿದೆ ಇವತ್ತು, ಫುಲ್ ಥಿಯೇಟ್ರ್ ಫುಲ್ ಆಗಿದೆ. ಸೊ ಎಲ್ಲರೂ ನಮ್ಮನ್ನ ಆಶೀರ್ವಾದ ಮಾಡಿ, ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ.
Thank you.
ಈಗಿನ ನೋಡ್ಕೊಂಬಂದೆ ಮೂವಿನ. Full and full action packed ಆಗಿದೆ. ಸೊ ಎಲ್ರಿಗೂ ಆ್ಯಕ್ಷನ್ ಇಷ್ಟ ಆದವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. And thank you for the whole team. ಎಲ್ಲರೂ ಹೋಗಿ ಮೂವಿ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ನಮ್ಮ makeup artist, <laughs> film makeup artist.
Movie ನೋಡಿ ತುಂಬಾನೇ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ್ಯಂಡ್ ಒಂದಿನದಲ್ಲಿ ನಡೆಯುವಂಥ ಇನ್ಸಿಡೆಂಟ್ನ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ director.
Thank you, thank you. ಓಕೆನಾ?
ನಾವು ತೆರೆಯಿಂದ ಸರ್.
Sir, editor ಆಗಿ ತುಂಬಾ ಹೆಸರು ಮಾಡ್ತಾ ಇದ್ದೀರಾ, ಜೊತೆಗೆ ಆಕ್ಟ್ ಮಾಡಿದ್ದೀರಾ ಸಿನಿಮಾದಲ್ಲಿ. ಸೊ ಹೇಳಿ, ಹೇಗನ್ಸುತ್ತೆ ರಿಯಾಕ್ಷನ್ಸ್ ಎಲ್ಲ ನೋಡಿ?
ಮಾಮೂಲಿ ನಮ್ಮ ಕೆಲಸ ನಾವು ಏನಿದೆ ಅಚ್ಚುಕಟ್ಟಾಗೆ ಮಾಡೋದು ನಮ್ಮ ಧರ್ಮ. ಡೈರೆಕ್ಟ್ರು ಏನು ಹೇಳಿದ್ದಾರೆ, ಅವ್ರೇನು ತಕ್ಕೊಟ್ಟಿರ್ತಾರೆ ಅದನ್ನು ನ್ಯಾಯವಾಗಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಕೆಲಸ ಮಾಡಿದ್ದೀವಿ.
ಎಕ್ಸಾಮ್ ಬರೆದಿದ್ದೀವಿ, ಈ ರಿಸಲ್ಟು ಇವತ್ತಿಂದ ಸ್ಟಾರ್ಟು. ಜನ ಎಲ್ಲ ಒಂದಷ್ಟು ಬ್ಲೆಸ್ಸಿಂಗ್ಸ್ ಇಟ್ಟು ಮಾಡಿದ್ರೆ ಒಂದು ಹೊಸ ನಿರ್ದೇಶಕರು.
Keshav Reddy, it all good fighting and good message to the audience. Congratulations, sir.
Thank you. Thank you very much.
Very nice.
Yeah.
Action was very good.
Yeah.